ಬನ್ನಿ ಮಿಸ್ಟರ್ ಚಂದ್ರು.
ನೀನು ನೂರು ವರ್ಷ ಆಯುಸ್ಸು ಕಣಪ್ಪ.
ಇವರೇ director mister Somashekhar ಅಂತ.
Hello sir, glad to meet you.
Hello, glad to meet you. ಇವ್ರು ನಮ್ಮ ಕ್ಯಾಮ್ರಾಮನ್ ಹೆಜ್ಜೆ ರಾಜು ಅಂತ.
Hello sir.
Hello sir.
Mister Chandru, ಆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಗೂಂಡಾಗಳು ನಿಮ್ಮ ಜೀಪಲ್ಲಿ ಫಾಲೋ ಮಾಡ್ಕೊಂಡ್ ಬರ್ತಾರೆ. ಅಲ್ಲಿಂದ ಫ್ಲೈ ಆಗಿ ಆ ಕಡೆ ಲ್ಯಾಂಡ್ ಆಗ್ಬೇಕು. ಅಲ್ಲೊಂದು ಕ್ಯಾಮ್ರಾ, ಅಲ್ಲೊಂದು ಕ್ಯಾಮ್ರಾ, ಇಲ್ಲೊಂದು camera. Mister Vishnu,
Hmm yes sir.
ನಿಮ್ಮನ್ನ ನೋಡ್ಬೇಕು ಅಂತ ಆ ಮೋಟರ್ ಬೈಕ್ ಡ್ಯೂ ಪಾರ್ಟಿ ಕೇಳಿದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಎಲ್ಲಿ ಸರ್?
ಹಾಗೂ ಅಲ್ಲಿದ್ದಾರೆ.
ವಿಷ್ಣು, ಇವರೇ ಚಂದ್ರು.
ಏ ನಮಸ್ಕಾರ sir, glad to meet you sir. Sir, ನೀವೇ ಯಾಕೆ ಸರ್ ಈ ಸ್ಟಂಟ್ ಎಲ್ಲ ಮಾಡೋದಿಲ್ಲ?
ಈತ ಮಾಡ್ತಾನೆ, ನಾವು ಬಿಡಲ್ಲ. ಯಾಕೆ ಗೊತ್ತಾ? ಏನ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನ್ ಗತಿ? ಪ್ರೊಡ್ಯೂಸರ್ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ, ಅದಕ್ಕೆ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ನಾವು ನಮ್ಮ ವಾಹಿನಿಯಲ್ಲಿ ಕನ್ನಡದ ಮನಮೋಹನ್ ದೇಸಾಯಿ ಎಂದೇ ಹೆಸರಾಗಿದ್ದಂಥ ಒಬ್ಬ ಸ್ಟಾರ್ ನಿರ್ದೇಶಕ ವಿ ಸೋಮಶೇಖರ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಆ ಸಂಚಿಕೆಯಲ್ಲಿ ನಾನು ಮಾಹಿತಿಯನ್ನು ಕೊಡುವಾಗ ಒಂದೆರಡು ಸಣ್ಣ ತಪ್ಪುಗಳಾಗಿದೆ. ಮೊದಲನೇದಾಗಿ, ಅವತ್ತಿನ ಎಲ್ಲ ಸ್ಟಾರ್ ನಟರನ್ನು, Rajkumar ಅವರು ಸೇರಿದಂತೆ ಎಲ್ಲರನ್ನೂ ಒಂದು ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ನಿರ್ದೇಶಿಸಿದ ವಿ ಸೋಮಶೇಖರ್ ಅವರು ಒಂದಾನೊಂದು ಕಾಲದಲ್ಲಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಶಂಕರ್ನಾಗ್ ಅವರನ್ನು ಒಬ್ಬ ಕಮರ್ಷಿಯಲ್ ಹೀರೋ ಆಗಿ ಪರಿಚಯಿಸಿದ್ದು ಸೀತಾರಾಮು ಚಿತ್ರದಲ್ಲಿ. ನಾನು ಆ ಹೆಸರನ್ನು ಹೇಳುವಾಗ ಮೂಗನ ಸೇಡು ಅಂತ ಬಾಯಿ ತಪ್ಪಿ ಹೇಳಿದ್ದೀನಿ. ಇದು ಮಾಹಿತಿ ಗೊತ್ತಿಲ್ಲದೆ ಹೇಳಿರೋದಲ್ಲ, ಬಾಯಿ ತಪ್ಪಿನಿಂದ ಹೇಳಿರೋದು. ಯಾಕೆಂದರೆ ಒಂದೇ ಕಾಲಘಟ್ಟದಲ್ಲಿ ಬಿಡುಗಡೆಯಾದಂಥ ಚಿತ್ರ, ಆ ಚಿತ್ರದಲ್ಲಿ ಸಹ ಶಂಕರ್ನಾಗ್ ಅವರು ಇದ್ದಿದ್ದರಿಂದ ನಾನು ಅದನ್ನು ಹೇಳಿದ್ದೆ. ಆದರೆ ಆ ಚಿತ್ರದ ನಿರ್ದೇಶಕರು ಬಿ ಸುಬ್ಬರಾವ್ ಅವರು. ಇದನ್ನು ಬಿಟ್ಟರೆ ವಿ ಸೋಮಶೇಖರ್ ಅವರು ಸ್ವತಂತ್ರ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಬಂಗಾರದ ಪಂಜರ ಚಿತ್ರದ ತಾರಾಗಣದ ಬಗ್ಗೆ ಮಾತಾಡುವಾಗ ಸಂಪತ್ ಅವರ ಹೆಸರನ್ನು ಅಲ್ಲಿ ಹೇಳಿದ್ದೆ. ಆದರೆ ಸಂಪತ್ ಅವರು ಆ ಚಿತ್ರದಲ್ಲಿ ಅಭಿನಯಿಸಿಲ್ಲ. ಈ ಎರಡು ತಪ್ಪು ಮಾಹಿತಿಗಾಗಿ ಕ್ಷಮೆ ಇರಲಿ. ಈಗ ಮತ್ತೆ ನಿಮ್ಮ ಮುಂದೆ ನಾನು ಬಂದಿರುವ ಉದ್ದೇಶ ಏನಪ್ಪ ಅಂದರೆ, ವಿ ಸೋಮಶೇಖರ್ ಅವರ ಸಂಚಿಕೆಯನ್ನು ನೋಡಿ ಅವರ ಊರಿನವರೇ ಆದಂಥ ಮುನಿರಾಜ್ ಕೃಷ್ಣಪ್ಪ ಎನ್ನುವ ಒಬ್ಬ ಸಿನಿಮಾ ಪ್ರಿಯರು, ಕನ್ನಡಾಭಿಮಾನಿ, ಅವರು ಸೋಮಶೇಖರ್ ಅವರನ್ನು ಕುರಿತಂತೆ ಸಾಕಷ್ಟು ವಿಶೇಷವಾದ ಮಾಹಿತಿಗಳು, ನಾನು ಕೊಟ್ಟಿಲ್ಲದೆ ಇರುವಂಥ ಮಾಹಿತಿಗಳನ್ನು ಹೊತ್ತು ತಂದಿದ್ದಾರೆ. ಅವರ ಜೊತೆಯಲ್ಲಿ ಸೋಮಶೇಖರ್ ಅವರನ್ನು ಕುರಿತಂತೆ ಒಂದಿಷ್ಟು ಮಾತುಕತೆ ಆಡೋಣ. ಜೊತೆಗೆ ಅವರು ಸೋಮಶೇಖರ್ ಅವರು ಚಿರನಿದ್ರೆಯಲ್ಲಿ ಮಲಗಿರುವಂಥ ಸಮಾಧಿಯ ವಿಡಿಯೋವನ್ನು ತಗೊಂಡು ಬಂದಿದ್ದಾರೆ. ಜೊತೆಗೆ ಸೋಮಶೇಖರ್ ಅವರು ವಿದ್ಯಾಭ್ಯಾಸ ಮಾಡಿರುವಂಥ ಸರ್ಕಾರಿ ಶಾಲೆಯ ಒಂದು ವಿಡಿಯೋ ತಂದಿದ್ದಾರೆ. ಈ ಎಲ್ಲ ಸಮಗ್ರ ಮಾಹಿತಿಯನ್ನು ಅವರ ಜೊತೆಯ ಮಾತುಕತೆಯೊಂದಿಗೆ ನಿಮಗೆ ಉಣಬಡಿಸ್ತಾ ಇದ್ದೀವಿ. ನಮಸ್ಕಾರ ಮುನ್ರಾಜ್ ಕೃಷ್ಣಪ್ಪನವರಿಗೆ.
ಸರ್ ನಮಸ್ಕಾರ. ನಿಮಗೂ ಸಹ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಸೋಮಶೇಖರ್ ಅವರು ಮಾತಾಡೋದು ಒಂದು ದೊಡ್ಡ ಅವಕಾಶ ನನಗೆ.
ಹ್ಞೂ
ಇಂಥ ಅವಕಾಶವನ್ನು ಈ ಒಂದು ನಮ್ಮ Kannada total dot com channel ನಾನು ಕೊಟ್ಟಿದೆ. ಹಾಗಾಗಿ ನನಗೆ ನಿಮಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ಸೋಮಶೇಖರ್ ಅವರು ಹುಟ್ಟಿದ್ದು ಬೆಳೆದಿದ್ದು ಇದ್ರ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೀನಿ. ಅವರು ಎರಡು ಬಾರಿ ಸಿನಿಮಾ ರಂಗಕ್ಕೆ ಸೇರಬೇಕು ಅಂತ ಹೋದರು. ಒಂದು ಸಾರಿ ವಿಫಲರಾಗಿ ವಾಪಸ್ ಬಂದರು, ಮತ್ತೊಂದು ಸಾರಿ ಹೋದಾಗ ಬರಲೇ ಇಲ್ಲ, ಆಮೇಲೆ ಬೆಳೆದರು. ಈ ಎಲ್ಲ ಕಥೆಯನ್ನು ನಾನು ಹೇಳಿದ್ದೀನಿ. ಆದರೆ ನೀವು ಅವರ ಊರಿನವರಾಗಿ ಅವರ ಒಂದು ಸಮಾಧಿ ಸ್ಥಳ ಇರೋದು ನಿಮ್ಮ ಒಂದು ತೋಟದ ಪಕ್ಕದಲ್ಲಿ ಅಂತ ಹೇಳಿದ್ರಿ. ಹಾಗಾಗಿ ಆ ಊರಿನಲ್ಲಿ ಆ ಸಂದರ್ಭದಲ್ಲಿ ಸೋಮಶೇಖರ್ ಅವರು ಚಿತ್ರರಂಗಕ್ಕೆ ಇನ್ನೂ ಹೋಗಿದ್ರು ಹೋದ್ರಲ್ಲ, ಆ ಕಾಲಿಟ್ಟ ಸಂದರ್ಭದಲ್ಲಿ ಅಲ್ಲಿ ನಡೆದಂಥ ಅವರ ಸಂಸಾರದಲ್ಲಿ ನಡೆದಂಥ ಒಂದು ವಿಪ್ಲವ, ಜೊತೆಗೆ ಊರಿನ ಜನ ಮಾತಾಡ್ಕೋತಾ ಇದ್ದಿದ್ದು, ಅವರ ಪರಿವಾರದವರ ವಿಚಾರಗಳು, ಜೊತೆಗೆ ಸೋಮಶೇಖರ್ ಅವರು ಎಷ್ಟು ಒಂದು ಪರೋಪಕಾರದ ಕೆಲಸಗಳನ್ನು ಮಾಡ್ತಾಯಿದ್ರು, ಇದನ್ನೆಲ್ಲ ನೀವು ನನ್ನ ಜೊತೆ ಫೋನ್ನಲ್ಲಿ ದೂರವಾಣಿಯಲ್ಲಿ ಹಂಚ್ಕೊಂಡಿದ್ದೀರಿ.
ಹೌದು ಹೌದು.
ಅದನ್ನು ಈಗ ವೀಕ್ಷಕರಿಗೆ ಉಣಬಡಿಸುವ ಸಲುವಾಗಿ ನಾನು ನಿಮ್ಮನ್ನು ಸ್ಟುಡಿಯೋಗೆ ಕರೆಸಿದ್ದು. ನೀವು ಬಿಡುವು ಮಾಡಿಕೊಂಡು ಬಂದು ಈ ಒಂದು ಮಾತುಕತೆಯನ್ನು ನಡೆಸ್ಕೊಡೋದಕ್ಕೆ ಒಪ್ಪಿದ್ದಕ್ಕಾಗಿ ನಿಮಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಹೇಳಿ ಸರ್, ಸೋಮಶೇಖರ್ ಅವರ ಬಗ್ಗೆ ನೀವು ಊರಿನಲ್ಲಿ ಕೇಳಿರುವಂಥ ವಿಚಾರಗಳು, ನೋಡಿರುವಂಥ ವಿಚಾರಗಳು.
ಆ್ಯಕ್ಚುಲಿ ನಾವೆಲ್ಲ ಆವಾಗ ನಾನೊಂದು ಏಯ್ತು ನೈನ್ತ್ ಓದ್ತಾ ಇದ್ದೆ ಸರ್.
ಹ್ಞೂ
ಏಯ್ತು ನೈನ್ತ್ ಹೋದಾಗ ನನಗೆ ಗೊತ್ತಾಗ್ತಾ ಹೋಯಿತು ಸೋಮಶೇಖರ್ ಅಂದರೆ ಏನು ಅಂತ.
ಹಾಂ
ಜಗತ್ತಿನ ಪಾಲಿಗೆ ಅವ್ರು ವಿ ಸೋಮಶೇಖರು, ನಮ್ಮ ಪಾಲಿಗೆ ಅವ್ರು ಯಾವತ್ತೂ ಸೋಮಣ್ಣನೇ.
ಹಾಂ ಹಾಂ ಹಾಂ
ನಮ್ಮೂರಿಗೆ ಸೋಮಣ್ಣ ಬರ್ತಾರಂದರೆ ಅವ್ರದ್ದು ಒಂದು ಜೀಪ್ ಇತ್ತು.
ಹಾಂ ಹಾಂ
ನಿಮಗೆ ದೇವತಾ ಮನುಷ್ಯ ಚಿತ್ರದಲ್ಲಿ ಒಂದು ಹಾಡು ಆಡ್ಬೇಕಾದ್ರೆ ಒಂದು ಜೀಪ್ ಹೋಗುತ್ತೆ, ಅದು ಸೋಮಶೇಖರ್ ಜೀಪ್. ಅದು ಆ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ.
ಓಹೋ ಹ್ಞೂ ಹ್ಞೂ
ಸೊ ನಮ್ಮೂರಿಗೆ ಪ್ರಾಯಶಃ ಮೊದಲನೇ ಫೋರ್ ವೀಲರ್ ಅನ್ಕೋತೀನಿ ಅದು ಆ ಕಾಲದಲ್ಲಿ.
ಹಾಂ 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 ಹಾಂ
ಇನ್ನು ಸೋಮಶೇಖರ್ ಸರ್ ಬಗ್ಗೆ ಮಾತಾಡಬೇಕಾದ್ರೆ ಸರ್, ನಾವು ಬೇಸಿಕಲಿ ಈ ದೇವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದ ಪಕ್ಕದ ಒಂದು ಕುಗ್ರಾಮ.
ಹಾಂ
ಆ ಕಾಲದಲ್ಲಿ ಕುಗ್ರಾಮಗಳವೆಲ್ಲ ಬಸ್ಸುಗಳಿಲ್ದಂಥ ಕುಗ್ರಾಮ.
ಹಾಂ ಹಾಂ ಹಾಂ
ಎನ್ ಎಚ್ ಫಾರ್ಟಿ ಏಯ್ಟ್ ಆದರೂ ಅಪರೂಪಕ್ಕೊಂದು ಬಸ್ ಸಿಗ್ತಾಯಿದ್ದು. ಇವರು ಸೋಮಶೇಖರು ಇಬ್ಬರು ಅಣ್ಣ ತಮ್ಮಂದರು ಇಬ್ಬರು ಇದ್ದಾರೆ.
ಹ್ಞೂ ಹಾಂ
ಒಬ್ಬರು ವಿ ಗೋವಿಂದರಾಜ್ ಅಂತ, ಮತ್ತು ಇವರು ವಿ ಸೋಮಶೇಖರ್ ಅಂತ. ಇವರ ತಂದೆ ಹೆಸರು ವೆಂಕಟಪ್ಪ, ಇರಲಿ ಪರವಾಗಿಲ್ಲ ಅದು ಇರಲಿ.
ಹ್ಞೂ ನಾನು ವೆಂಕಟೇಶ್ ಅಂತ ಹೇಳಿದ್ದೆ, ವೆಂಕಟಪ್ಪ.
ಆಮೇಲೆ ಅವ್ರ ತಾಯಿ ಹೆಸರು ಮುನಿತಾಯಮ್ಮ ಅಂತ ಹೇಳ್ಬಿಟ್ಟು, ಓಕೆನಾ.
ಹಾಂ ಹಾಂ
ಸಣ್ಣ ಬಾಲ್ಯದಿಂದನೇ ಇದು ನಾನು ಏನು ಮಾಹಿತಿ ಕೊಡ್ತಾ ಇದ್ದೀನಿ, ಇದು ನಾನು ಕೇಳಿದ್ದಲ್ಲ.
ಹ್ಞೂ
ಈ ಒಂದು ವಿಷಯನ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಮ್ಮೂರಿನ ಒಂದು ಕನ್ನಡ ರಾಜ್ಯೋತ್ಸವ ನಡೆಯುತ್ತೆ.
ಹ್ಞೂ ಹಾಂ ಹಾಂ
ಅಲ್ಲಿವರೆಗೂ ಸೋಮಶೇಖರ್ ಅವರು ತಾವು ಯಾರು ಅನ್ನೋದ್ರ ಪರಿಚಯ ಮಾಡಿರೋದಿಲ್ಲ. ಆ ಒಂದು ಸ್ಟೇಜಲ್ಲಿ ಅವರು ಸಾರ್ವಜನಿಕರ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು ತಾವು ಯಾಕೆ ಏನಾದ್ವಿ, ಎಂತೆಂಥ ಕಷ್ಟಪಟ್ವಿ ಅನ್ನೋದುಂಟು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಸಣ್ಣದ್ರಿಂದ ಸಿನಿಮಾ ಹುಚ್ಚು, ಸಿನಿಮಾ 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 ಇವ್ರಿಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವ್ರ ಅಣ್ಣ ತಮ್ಮಂದ್ರೆ ಇಬ್ಬರೂ ಇವ ನಮ್ಮೂರಿನ ಚಿಕ್ಕನಹಳ್ಳಿಯಲ್ಲಿ ಏನಿದೆ, ವಿಜಯಪುರ ಪಕ್ಕ ಚಿಕ್ಕನಹಳ್ಳಿ, ಅಲ್ಲಿ ಒಂದು ಅವ್ರದ್ದು ಹೈ ಒಂದು ಮಿಡ್ಲ್ ಸ್ಕೂಲ್ ಆದಮೇಲೆ ಅಥವಾ ಪ್ರಾಥಮಿಕ ಶಾಲೆ ಆದಮೇಲೆ ಚಿಕ್ಕಬಳ್ಳಾಪುರ ಅವು ನಮಗೆ ಹೈಸ್ಕೂಲಲ್ಲಿ ಇದ್ದಿದ್ದು, ಮಿಡ್ಲ್ ಸ್ಕೂಲು ಹೈಸ್ಕೂಲೇ.
ಹ್ಞೂ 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 ಹಾಂ ಹಾಂ
ಅಲ್ಲಿಗೆ ಹಾಕ್ತಾರೆ. ಇವ್ರು ಆಗು ಈಗೂ ತೆವಳು ಮಾಡಿ ತೆವಳ್ಕೊಂಡು ಏನು ಮಾಡ್ತಾರೆ, ತೊಂಬ ಒಂಬತ್ತನೇ ಕ್ಲಾಸ್ವರೆಗೂ ಬರ್ತಾರೆ.
ಹ್ಞೂ ಹ್ಞೂ
ಇವರಪ್ಪಗೆ ಸಣ್ಣಿಂದಲೂ ಇವ್ರ ಮೇಲೆ ಸಿಟ್ಟು, ತುಂಟ, ಸಿನಿಮಾಗಳು ಹುಚ್ಚು ಬೇರೆ, ಸರಿನಾ, ಮತ್ತು ಸರಿಯಾಗಿ ಓದೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಇವ್ರ ಅಣ್ಣ ತುಂಬ ಬ್ರಿಲಿಯಂಟು.
ಹಾಂ ಹಾಂ ಕಂಪ್ಯಾರಿಸನ್ ಹಾಂ
ಈ ಎಸ್ ಎಲ್ ಸಿ ಕಂಪ್ಯಾರಿಸನು ಅವ್ರು ಯಾವಾಗಲೂ ನನ್ನ ದೊಡ್ಡ ಮಗ ಒಳ್ಳೆ ಚೆನ್ನಾಗಿ ವಿದ್ಯಾವಂತ ಆಗ್ತಾನೆ, ಅವನು ದೊಡ್ಡ ಬೆಳೀತಾನೆ, ಇವನು ನನ್ನ ನಮ್ಮ ಕುಟುಂಬಕ್ಕೆ ಹೆಸರು ತರ್ತಾನೆ, ಈ ಬಡ್ಡಿ ಮಗ ಇವನೇನು ಮಾಡಲೇ ಇಲ್ವಲ್ಲ ಅಂತ ಯಾವಾಗಲೂ ಕೋಪ.
ಹಾಂ ಹಾಂ
ಮತ್ತು ತುಂಬ ಹೊಡೆತ ಅವರು, ತುಂಬ ಹೊಡೆತ ತಿಂತಾರೆ.
ಸರಿ ಸರಿ
ಅದನ್ನೆಲ್ಲ ಅವ್ರು ಸ್ಟೇಜ್ ಮೇಲೆ ಹೇಳ್ತಾರೆ ಅವರು.
ಹಾಂ
ಆದರೆ ಅವ್ರ ತಾಯಿಗೆ ಎರಡನೇ ಮಗನ ಮೇಲೆ ಏನೋ ಒಂದು ಮಹದಾಸೆ, ಇಲ್ಲ ಇವನು ಏನೋ ನಡೆಸ್ತಾರೆ, ಇವನೇನೋ ಆಗ್ತಾನೆ ಅನ್ನೋ ಒಂದು ತಾಯಿಗೆ ಇದು ತಾಯಿಗೆ ಗೊತ್ತಿರುತ್ತೆ.
ವಾಂಚಲ್ಯ. ಹಾಂ ತಾಯಿ ಹೃದಯಕ್ಕೆ ಗೊತ್ತಿರುತ್ತೆ.
ಈಗಿರ್ಬೇಕಾದ್ರೆ ಈ ಊರಿನಲ್ಲಿ ಇವರು ಇವ್ರ ತುಂಟಾಟಗಳು ಎಲ್ಲ ಎಲ್ಲರೂ ಇವ್ರ ಮೇಲೆ ಒಪ್ಸೆ ಬಿಟ್ಬಿಟ್ಟಿರ್ತಾರೆ. ಇಲ್ಲ ಬಿಡ ಸೋಮ ಉದ್ಧಾರ ಆಗಲ್ಲ ಬಿಡು, ಯಾರು ಬಾಯಿ ಕೇಳಿದ್ರು ಇಲ್ಲ ಬಿಡು, ಈಗ ಹಿರಿಯರು ಇರ್ತಾರಲ್ಲ ಅವರು, ಹಾಗೆಲ್ಲ.
ಹ್ಞೂ ಹ್ಞೂ
ಹೀಗೆ ಇರಬೇಕಾದ್ರೆ ಅವರು ಟೆಂತಲ್ಲಿ ಫೇಲ್ ಆಗ್ಬಿಡ್ತಾರೆ, ಇವರಣ್ಣ ಪಾಸ್ ಆಗಿಬಿಡ್ತಾರೆ.
ಹ್ಞೂ ಹಾಂ
ಆ ಒಂದು ರೀಸನ್ ಇವ್ರ ತಂದೆಗೆ ಸಾಕಾಗಿತ್ತು ಇವ್ರನ್ನ ಏನು ಮಾಡಬೇಕು, ಹೊಡೆಯೋದಕ್ಕೆ, ಶಿಕ್ಷೆ ಮಾಡ್ಬೇಕಂತ.
ಹ್ಞೂ ಹ್ಞೂ
ಇವರು ರಿಸಲ್ಟ್ ಮುಗಿಸ್ಕೊಂಡು ಬರ್ತಾರೆ, ತಂದೆ ತ ಅಣ್ಣ ತಮ್ಮಂದಿಬ್ಬರೂ ರಿಸಲ್ಟ್ಸ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ಗೊತ್ತಾಗುತ್ತೆ ತಮ್ಮ ಎರಡನೇ ಮಗ ಸೋಮು ಫೇಲ್ ಆಗಿದ್ದಾರೆ, ಗೋವಿಂದರಾಜು ಪಾಸ್ ಆಗಿದ್ದಾರೆ ಅಂತ.
ಹಾಂ ಹಾಂ
ತಾಯಿ ಹೇಳ್ತಾರೆ, ಬೇಡಪ್ಪ ನೀನು ಹೊರ್ಟ್ಬಿಡು ಊರು ಬಿಟ್ಟು, ಆಯ್ತಲ್ಲ, ಯಾಕಂದ್ರೆ ನಿಮ್ಮಪ್ಪ ಬರ್ತಾರೆ, ಈಗ ಬಂದರೆ ನಿನ್ಗೆ ಹೊಡೆದಾಕ್ತಾರೆ ಅಂಥೇಳಿ ಅವರು ಬುಡಿಗೆ ಅಂತ ಹೇಳ್ತಾರೆ.
ಹ್ಞೂ
ನಮ್ಮ ಕಡೆ ಬುಡಿಗೆ ಅಂತ ಯೂಸ್ ಮಾಡ್ತಾರೆ. ಅದೊಂದು ಟೈಪ್ ಆಫ್ ವಾಲೆ.
ಹಾಂ ಹಾಂ
ಈ ಚುಮ್ಕಿ ಇದೆಯಲ್ಲ, ಈ ಚುಮ್ಕಿ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ, ಈ ಬುಡಿಗೆ ಅನ್ನೋದು ಸ್ವಲ್ಪ ದಪ್ಪ ಇರುತ್ತೆ.
ಹಾಂ
ಅದು ಮುತ್ತು ಅದರೆಲ್ಲ ತುಂಬ ಕ ಆ ಬುಗುಡು ಅಂತ ಏನು ಹೇಳ್ತಾರೆ ಆ ರೀತಿ.
ಹಾಂ ಹಾಂ ಬುಗುಡು ಅಂತ ಏನೋ ಅಂತಾರೆ. ಹಾಂ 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 ಹಾಂ
ಸೊ ಅದನ್ನು ಎರಡೂ ಬಿಚ್ಚಿ ಅವ್ರ ಕೈಗೆ ಕೊಡ್ತಾರೆ.
ಓಹೋ ಹಾಂ
ನೀನು ಹೊರ್ಟುಬಿಡು, ನೀನು ನಿನ್ನ ಕಣ್ಣು ಕಾಣ್ಕೊಂಬೇಡ, ನೀನು ಇದ್ದರೆ ನಿಮ್ಮಪ್ಪ ಸಾಯಿಸ್ಬಿಡ್ತಾರೆ. ಯಾಕಂದ್ರೆ ಆ ಪರಿಸ್ಥಿತಿ ಹಂಗಿತ್ತು ಅವ್ರಿಗೆ.
ಸರಿ ಸರಿ.
ಇವರು ತುಂಟಾಟಗಳು ಊರಲ್ಲಿ ಪ್ರತಿಯೊಬ್ಬರು ಕಂಪ್ಲೇಂಟ್ ಇವ್ರ ಮೇಲೆ, ಪ್ರತಿಯೊಬ್ಬರೂ ಇವರು ಇದು.
ಹ್ಞೂ ಹ್ಞೂ
ಅದಕ್ಕೆ ನಾವು ವಯೋಸಹಜ ಅವ್ರದ್ದು ಏನಂದರೆ ಮೋಸ್ಟ್ಲಿ ಕ್ರಿಯೇಟಿವಿಟಿ ಅನ್ನೋದು ಇರುತ್ತಲ್ಲ ಸರ್, ಸಣ್ಣ ಮಕ್ಕಳ ಕ್ರಿಯೇಟಿವಿಟಿ ಇದ್ದಾಗ ಆ ಮಕ್ಕಳ ಕ್ರಿಯೇಟಿವಿಟಿನ ನೀವು ಹಾಳು ಮಾಡೋಕ್ಕೆ ಹಾಳು ಮಾಡಬಾರ್ದು.
ಹಾಂ ಹಾಂ
ಈಗಿನ ಜನ್ರೇಷನ್ ಗೊತ್ತಾಗ್ತಾ ಇದೆ ಅದು ಕ್ರಿಯೇಟಿವಿಟಿ ಅಂತ.
ಹೌದು ಹೌದು.
ಆಗಿನವ್ರಿಗೆಲ್ಲ ಏನು ಡಿಸಿಪ್ಲಿನ್ ಆಗಿರಬೇಕು.
ಹಾಂ ಹಾಂ
ಅದು ನಿಮಗೆ ಸಾವಿರದ ಒಂಬೈನೂರ ಅರವತ್ತು ಅರವತ್ತ್ಮೂರರ ಸಮಯ ಸರ್.
ಹ್ಞೂ ಹ್ಞೂ
ಆವಾಗ ಅವ್ರು ಏನು ಮಾಡ್ತಾರೆ, ಬೇರೆ ದಾರಿ ಕಳೆದೆ ಅವರು ಮೆಡ್ರಾಸ್ ಕೊಟ್ಟೋಗ್ತಾರೆ. ಆಗಿನ ಚಿತ್ರರಂಗ ಮೆಡ್ರಾಸ್ ಇರುತ್ತೆ, ಹಾಗಾಗಿ ಮೆಡ್ರಾಸ್ ಕೊಟ್ಬಿಡ್ತಾರೆ.
ಹ್ಞೂ
ಮೆಡ್ರಾಸ್ಗೆ ಹೋದಾಗ ಅವ್ರು ಹೇಳ್ತಾರೆ ಒಂದು ಕಡೆ, ಸುಮಾರು ಒಂದು ವಾರ ಅವರು ಈ Rajkumar ಮನೆ ಹತ್ರ ಒಂದು ಪಾರ್ಕ್ ಇರುತ್ತೆ ಸರ್, ಆ ಪಾರ್ಕಲ್ಲಿ Rajkumar ಅವರು ವಾಕ್ ಮಾಡ್ತಿರ್ತಾರಲ್ಲ, ಅಲ್ಲೋಗಿ ದಿನ ಹೋಗೋದು, ಬೆಳಗ್ಗೆ ಟೈಮು ಅಥವಾ ಸಂಜೆ ಟೈಮು, ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಸಾಯಂಕಾಲ ಟೈಮ್ ಹೋಗೋದು.
ಹ್ಞೂ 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 ಹ್ಞೂ
ಆ ಪಾರ್ಕಲ್ಲಿ ನಿಂತು ಕೂತ್ಕೊಂಡಿರೋದು, ಇವ್ರನ್ನ Rajkumar ನೋಡಿಕೊಂಡು ಮಾತಾಡ್ಸೋಕ್ಕೆ ಭಯ.
ಹಾಂ ಹಾಂ
ಯಾಕಂದರೆ ಇವಾಗ ಆಗಿನಲ್ಲಿ ಇವಾಗಲೇ ನಮಗೆ ಸಿನಿಮಾ ನಟರಂದ್ರೆ ಅಷ್ಟೊಂದು ಭಯ ಭಕ್ತಿ ಇರುತ್ತೆ, ಆಗ ಇನ್ನೂ ಇದಲ್ವಾ.
ಹೌದು ಹೌದು ಹೌದು.
ಸೊ ಅವು ಒಂದಿನ ಗಮನಿಸ್ತಾರೆ Rajkumar ಅವರು, ಯಾರು ಈ ಹುಡುಗ ಯಾವಾಗಲೂ ಬರ್ತಾನೆ, ನನ್ನ ನನ್ನೇ ನೋಡ್ತಿರ್ತಾನಲ್ಲ, ಯಾರು ಅಂತ ಬಿಟ್ಟು ಕ ಒಂದಿನ ಕರೆದು ಕೇಳ್ತಾರೆ, ಯಾರಪ್ಪ ನೀನು ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ಆವಾಗ ಅವ್ರು ಹೇಳಿ ಕನ್ನಡ ಮಾತಾಡಿ ಹೇಳ್ತಾರೆ, ಸರ್ ಈ ಥರ ನಾನು ಬೆಂಗಳೂರಿನ ಹತ್ರ ಇರೋ ಒಂದು ಹಳ್ಳಿವನು, ಈ ಥರ ಬಂದ್ಬಿಟ್ಟಿದ್ದೀನಿ.
ಹಾಂ
ಇಲ್ಲ ಮಗು, ನೀನು ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಹುಡುಗ, ನೀನು ಬಾಳೆ ಬದುಕಬೇಕಾದನು, ಈ ಸಿನಿಮಾ ನಂಬ್ಕೊಂಡೆಲ್ಲ ಬರಬೇಡ ನೀನು, ನೀನು ಇದನ್ನು ಬಿಟ್ಬಿಟ್ಟು ಒಟ್ಟುಬಿಡು, ಸೀದಾ ನಿಮ್ಮ ತಂದೆ ತಾಯಿ ಇರ್ತಾರೆ ಅಂದ್ಬಿಟ್ಟು ಅವ್ರಿಗೆ ಒಂದು ನೂರು ರೂಪಾಯಿ ನೋಟ್ ಕೂಡ ಕೊಡ್ತಾರೆ ಅವ್ರಿಗೆ.
ಹ್ಞೂ ಓಹೋ ಹಾಂ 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 ಹಾಂ
ಆಗ ಒಂದು ದೊಡ್ಡ ಅಮೌಂಟ್ ಅದು, ಒಂದು ಅಗಲ ನೋಟ್ ಅವ್ರು ಹೇಳ್ತಾರೆ ಅವರು. ಅದು ಆದರೆ ಇವ್ರು ಕೇಳಲ್ಲ. ಇವ್ರೇನು ಮಾಡಿ ನಾನು ಇವ್ರಿಗೆ ಸಾಗ ಹಾಕಿದ್ರು ಇವ್ರು ಏನು ಮಾಡ್ತಾರೆ, ಮತ್ತೆ ಮತ್ತೆ ಹೋಗಿ Rajkumar ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ.
ಹಾಂ ಹ್ಞೂ
ಕೊನೆಗೆ Rajkumar ಅವರು ಬೇಸತ್ತು ಇವ್ರನ್ನ ಆರ್ ರಾಘೇಂದ್ರನಾಥ್ ಹತ್ರ ಒಂದು ಕ್ಲಾಬ್ ಬಾಯಾಗಿ ಸೇರಿಸ್ತಾರೆ.
ಹ್ಞೂ
ಕ್ಲಾಬ್ ಬಾಯಿನಲ್ಲ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾನೆ ನಮ್ಮ ಹುಡುಗ ಸೋಮು ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಸೇರಿಸ್ತಾರೆ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ಅವ್ರು ಶುರುವಾದ ಕ್ಲಾಬ್ ಬಾಯ್ ಕೆಲಸ ಬಿಡುಗಡೆ ಅಂತ ಒಂದು ಸಿನಿಮಾ ಬರುತ್ತೆ.
ಹ್ಞೂ ಹೌದು.
ರಾಜೇಶು ಮತ್ತು Rajkumar ಅವ್ರು ಮಾಡಿದ್ದಾರೆ ಅಂತ ಕಾಣುತ್ತೆ ಆ ಸಿನಿಮಾ. ಕ್ಷಮಿಸಿದ ಏನಾದರೂ ಒಂದು ಇನ್ಫಾರ್ಮೇಷನ್ ಆಗಿದ್ರೆ ಅಂತ Rajkumar ಅದರಲ್ಲಿ ಜೈಲಿಗೆಲ್ಲ ಹೋಗಿ ಬರ್ತಾರೆ ಒಂದು ಸಲ.
ರಾಜೇಶು, Rajkumar, ಭಾರತಿ. ಹೌದೌದು, ಸೆಂಟ್ರಲ್ ಜೈಲಲ್ಲಿ ಶೂಟಿಂಗ್ ಆಗಿತ್ತದು.
ಅದರಲ್ಲಿ ನಿಮ್ಗೆ ನೋಡಿದ್ರೆ ಅಲ್ಲಿ ಸಹ ನಿರ್ದೇಶಕ ವಿ ಸೋಮಶೇಖರ್ ಅಂತ ಹಾಕಿರ್ತಾರೆ ಅದರಲ್ಲಿ.
ಹೌದು.
ಯಾಕಂದರೆ ನಾನು ಅವ್ರೂರವ್ರಿಗಾಗಿರೋಕ್ಕೋಸ್ಕರ ನನಗೊಂದು ಆ ಪ್ರತಿ ಸಿನಿಮಾ ನೋಡೋವಾಗ ನಾನು ಟೈಟಲ್ ಕಾರ್ಡ್ ಅವ್ರಿಗೋಸ್ಕರ ನೋಡ್ತಾ ಇದ್ದೆ ಅದು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಅಲ್ಲಿಂದ ಅವ್ರ ಕೆರಿಯರ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಕೆರಿಯರ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಅವ್ರ ಮನೆ ಮಗ ಆಗ್ಬಿಡ್ತಾರೆ.
ಹ್ಞೂ
Rajkumar ಅವ್ರ ಮನೆಯಲ್ಲಿ ಅವ್ರ ಮನೆ ಮಗ, ಯಾವತ್ತೂ ಅವ್ರ ಪಾರ್ವತಕ್ಕಂತ ಯಾವತ್ತೂ ಕರೆದೇ ಇರಲ್ಲ, ಅಕ್ಕ ಅಂತಲೇ ಕರಿತಾಯಿದ್ರು ಇವರೆಲ್ಲ, ಅಕ್ಕ ಅಣ್ಣ ಅದೇ ಥರ ಕರಿತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಸಿನಿಮಾ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅವರು ಅಲ್ಲಿ ಶುರುವಾದವರು ಇದು ಕೊನೆಗೆ ಎಲ್ಲೋ ಒಂದು ಇಂಟರ್ವ್ಯೂನಲ್ಲಿ ಶನಿ ಮಹಾದೇವಪ್ಪ ಅವರು ಮಾತಾಡ್ತಾ ಹೇಳ್ತಾರೆ ಅವರು, ಶನಿ ಮಹಾದೇವಪ್ಪ ಮತ್ತು ಮೀಸೆ ಸೀನಣ್ಣ ಅಂತ Rajkumar ಅವ್ರ ತಮ್ಮ ಅಂದ್ಕೊತೀನಿ, ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ ನಮ್ಮ ಮನೇಲಿ ರಾಜ್ ಹಾಂ ಸಾರಿ ಪಾರ್ವತಮ್ಮರ ತಮ್ಮ ಅವರು ಮಾತಾಡ್ತಾ ಒಂದು ಇಂಟರ್ವ್ಯೂನಲ್ಲಿ ಹೇಳಿ ನಾನು ಕೇಳಿದ್ದೀನಿ, ಈ ರಾ ಎಮ್ ಎಸ್ ರಾಜಶೇಖರು, ಸೋಮಶೇಖರು ಮತ್ತು ಇವರೆಲ್ಲ ಯಾರು, ಇವರೆಲ್ಲ ಅವ್ರ ಮನೆ ಮಕ್ಕಳು, ಇವರಿಗೆಲ್ಲ ಅವಕಾಶ ಕೊಡಬೇಕು ಅಂದಾಗ ಯಾರಿಗೆ ಕೊಡೋಣ ಅಂತ ಹೇಳಿದಾಗ ಆವಾಗ ಇವರು ಸೋಮಣ್ಣಗೆ ಅವಕಾಶ ಕೊಡ್ತಾರೆ.
ಹ್ಞೂ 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 ಹಾಂ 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 ಪಾರ್ವತಮ್ಮನವ್ರ ತಮ್ಮ ಮೀಸೆಸಿನ. ಹೌದು. ಹಾಂ ಹ್ಞೂ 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 ಹ್ಞೂ
ಅವ್ರ ಮನೆಯವರು ಬಂಗಾರದ ಪಂಜರ ಅಂತ ಒಂದು, ಅದು ಮರಾಠಿ ಸಿನಿಮಾದ ರಿಮೇಕ್ ಏನದು, ಆ ಸಿನಿಮಾದಲ್ಲಿ ಇವರಿಗೆ ಒಂದು ಅವಕಾಶ ಕೊಡ್ತಾರೆ.
ಹೌದು ಹೌದು ಹೌದು.
ಅಲ್ಲಿ ಫಸ್ಟು ಅವರು ಸೋಮಶೇಖರ್ ಅವರು, ಅಷ್ಟೊತ್ತಿಗೆ ಅವರು ಗೌರಮ್ಮ ಅಂತ ಅವ್ರ ಮಿಸಸ್ ಹೆಸರು, ಗೌರಮ್ಮ ಸೋಮಶೇಖರ್ ಅಂತ.
ಹ್ಞೂ ಹಾಂ ಹಾಂ ಹ್ಞೂ
ಸೊ ಅವ್ರ ಮಿಸಸ್ನ ಅವರು ಮದುವೆ ಆಗಬೇಕು ಅನ್ನೋ ಒಂದು ತುಳು ಚಟುವಟಿಕೆಯಲ್ಲಿರ್ತಾರೆ. ಊರಿಗೆ ಬರೋದಕ್ಕೆ ಅವ್ರಿಗೊಂಥರ ಏನೋ ಒಂದು ಮುಜುಗರ.
ಹ್ಞೂ ಹಾಂ
ಸೊ ಇವ್ರೇನು ಮಾಡ್ತಾರೆ, ಆ ಸಿನಿಮಾ ನಿರ್ದೇಶಕ ಆಗಿರ್ತಾರೆ ಅವರು, ಅಂದರೆ ಐಡೆಂಟಿಫೈ ಆಗಿರುತ್ತೆ, ಇವ್ರಿಗೊಂದು ಖುಷಿ ಅಲ್ವಾ.
ಹಾಂ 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 ಹಾಂ
ಈಗ ಹೇಳ್ಕೊಬೇಕಂತಂದರೆ ನಮ್ಮೂರಿಗೆ ಹೋಗಿ ನಮ್ಮ ಜನಗಳ ಮುಂದೆ ಹೇಳ್ಕೊಳ್ಬೇಕು ಖುಷಿ ಅಲ್ವಾ.
ಹಾಂ ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ಬರ್ತಾರೆ, ಬಂದು ಹಳ್ಳಿಗೆ ಬರೋದಿಲ್ಲ. ವಿಜಯಪುರ ಅಂತ ಏನಿದೆ ಆವಾಗ ಒಂದು ಸಣ್ಣ ಸಿಟಿ ಅದು, ಆ ಸಿಟಿನಲ್ಲಿ ಬಂದು ನಿಂತ್ಕೊಂಡಿರ್ತಾರೆ.
ಹ್ಞೂ
ಆವಾಗ ಸ್ವಲ್ಪ ಬೆಳೀತಾರೆ, ಒಂದು ಏಳು ಎಂಟು ಒಂಬತ್ತು ವರ್ಷ ಆಗಿರುತ್ತೆ.
ಹ್ಞೂ
ಬಂದು ನಿಂತಿರ್ಬೇಕಾದ್ರೆ ನಮ್ಮೂರಿನವ್ರು ಅಷ್ಟು ಗುರುಸ್ತಾರೆ, ಏಯ್ ಇವನು ಊರು ಬಿಟ್ಟು ಹೋಗಿದ್ದ, ಊರು ಬಿಟ್ಟು ಕೆಟ್ಟೋದು ಮತ್ತೆ ಬಂದಿದ್ದಾನೆ ಅನ್ನೋ ಥರ ಒಂದು ಏನೋ ಸ್ವಲ್ಪ ನೋಡೋಕೆ ಶುರು ಮಾಡ್ತಾರೆ.
ಹ್ಞೂ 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 ಹಾಂ
ಆವಾಗ ಇವ್ರು ಬಂದು ಮನೇಲಿ ಹೇಳ್ತಾರೆ, ಇಲ್ಲ ನಾನು ಹಿಂಗೆ Rajkumar ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ನಾನು ಸಿನಿಮಾ ನಿರ್ದೇಶಕ, ಯಾರೂ ನಂಬೋದೇ ಇಲ್ಲ ಅವ್ರಿಗೆ.
ಹಾಂ
ಏ ಚಾ ನೀವು ಬ ಬಿಡ್ತಿದ್ದಾನೆ ಓಳ್ ನೋಡೋ ಅನ್ನೋ ಒಂದು ಇದರಲ್ಲಿ ಇರ್ತಾರೆ, ಯಾರೂ ನಂಬೋದೇ ಇಲ್ಲ ಸರ್.
ಹಾಂ ಹಾಂ
ಅದಾದ ಮೇಲೆ ಇವರು ಬಂಗಾರದ ಪಂಜರ ಸಕ್ಸಸ್ ಆಗುತ್ತೆ, ಬಂಗಾರದ ಪಂಜರ ನಿರ್ದೇಶನ ಮಾಡ್ತಾರೆ, ಸಕ್ಸಸ್ ಆಗುತ್ತೆ.
ಹಾಂ
ಆವಾಗ ಅವರು ಒಂದಷ್ಟು ಟಿಕೆಟ್ ತಂದು ಕೊಡ್ತಾರೆ. ಅವರು, ನಾನು ಸಿನಿಮಾ ಮಾಡೀನಿ ಕಣ್ರಯ್ಯ, ನನ್ನ ಸಿನಿಮಾ ಇದು ಹಿಂಗೆ ಬರ್ತಾಯಿದೆ, ಮೆಜೆಸ್ಟಿಕ್ನ ಒಂದು ಥಿಯೇಟ್ರ್ ಯಾವುದೋ ಒಂದು ಥಿಯೇಟ್ರಲ್ಲಿ ಬರ್ತಾಯಿದೆ ಅಂತ ಟಿಕೆಟ್ ತೊಗೊಂಬಂದಾಗ ಅಲ್ಲೂ ನಂಬಿಕೆ ಬರೋದಿಲ್ಲ, ಯಾವುದೋ ಇದರಲ್ಲಿ ಬ್ಲ್ಯಾಕಲ್ಲಿ ಟಿಕೆಟ್ ತಂದು ಕೊಟ್ಟಿದ್ದಾರೆ ಅಂತ ನೋಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಆ ಟಿಕೆಟ್ ತಂದು ಕೊಡ್ತಾರಲ್ಲ, ಅಲ್ಲಿ ಹೋಗಿ ನೋಡಿದಾಗ ಆ ಒಂದು ನಿರ್ದೇಶಕ ವಿ ಸೋಮಶೇಖರ್ ಅಂತ ಬರ್ತಾರಲ್ಲ, ದಿಗ್ದರ್ಶನ ಅಂತ ಏನೋ ತೋರಿಸ್ತಾರೆ ಅವರಲ್ಲಿ, ವಿ ಸೋಮಶೇಖರ್ ಅಂದಾಗ ಅಲ್ಲಿ ಜನಗಳಿಗೆ ನಂಬಿಕೆ ಬರುತ್ತೆ, ಓ ಇಲ್ಲ ನಮ್ಮ ಹುಡುಗ ಏನೋ ಅಚೀವ್ ಮಾಡಿದ, ಹ್ಞೂ
ಹೌದು ಹೌದು ಹೌದು. ಯಾಕೆಂದರೆ ಕಲಾವಿದರಾದರೆ ನೀವು ತೆರೆ ಮೇಲೆ ನಾನು ಮಾಡಿದ್ದೀನಿ ನೋಡು ಅಂತ ತೋರಿಸ್ಬೋದು, ನಿರ್ದೇಶಕರದ್ದು ಫೋಟೋ ಯಾರು ತೋರಿಸಲ್ಲ, ಎಲ್ಲೋ ತುಂಬ ಅಪರೂಪ.
ತೋರಿಸ್ಬೋದು, ತೋರ್ತಾರೆ. ಹೌದು.
ಇನ್ನು ಆವಾಗ ಈ ಥರ ಮೀಡಿಯಾಗಳು ಇರಲಿಲ್ಲ.
ಇಲ್ಲ,
ಅವರು ಸಿನಿಮಾ ಮಾಡಿದ್ದೀನಿ ಅಂತ ಹೇಳ್ಕೊಬೇಕಾದ್ರೆ ಯಾವ್ದಾದ್ರು ಪತ್ರಿಕೆದು ಪೇಪರ್ ಕಟ್ಟಿಂಗ್ ತೋರಿಸ್ಬೇಕು, ಸಂದರ್ಶನ ತೋರಿಸ್ಬೇಕು.
ಖಂಡಿತ
ಮೊದಲನೇ ಸಿನಿಮಾ ಬಿಡುಗಡೆ ಆಗೋಕ್ಕೆ ಮುಂಚೆ ಯಾರು ಸಂದರ್ಶನ ಕೇಳ್ತಾರೆ?
ಖಂಡಿತ ಖಂಡಿತ. ಈ
ಹೀಗೆಲ್ಲ ಆಗಿ ಅವರಿಗೆ ಜನಗಳಿಗೆ ನಂಬಿಕೆ ಬರ್ಸ್ಬೇಕಾದ್ರೆ ಭಾಳ ಕಷ್ಟ ಇತ್ತು.
ಅದು ತುಂಬಾ ಕಷ್ಟ ಇತ್ತು.
ಹಾಂ.
ಏನಕ್ಕಂದರೆ ಸಿ ಅವರು ಆ ಒಂದು ಏನು ಹೇಳ್ತಾರೆ ಅದಕ್ಕೆ, ಆ ವ್ಯಕ್ತಿತ್ವ ಕ್ರಿಯೇಟ್ ಆಗಿತ್ತಲ್ಲ ಸರ್, ಆ ಡ್ಯಾಮೇಜ್ ವ್ಯಕ್ತಿತ್ವ ಏನಿತ್ತು ಅದನ್ನು ಹೋಗ್ಲಾಡ್ಸ್ಬೇಕು, ಒಮ್ಮೆ ಹೋಗ್ಲಾಡ್ಸ್ಬೇಕಂತಂದರೆ ಇನ್ನೊಂದೇನೋ ದೊಡ್ಡ ಒಳ್ಳೇದು ನಡಿಬೇಕು.
ಹ್ಞೂ ಹ್ಞೂ ಆಲ್ರೆಡಿ ಡ್ಯಾಮೇಜ್ ಆಗ್ಬಿಟ್ಟಿತ್ತು. ಹಾಂ ಹಾಂ ಹಾಂ
ಅದು ನಡೀತು. ಮೋಸ್ಟ್ಲಿ ಬಂಗಾರದ ಪಂಜರದಲ್ಲಿ ನಡೀಲಿಲ್ಲ, ಸ್ವಲ್ಪ ನಡೀತು. ಏನೋ ಒಂದು ಅಲ್ಲಿ ಜನಕ್ಕೆ ಏ ಇಲ್ಲ ಕಣ, ಯಾರ್ದೋ ಸೋಮವಾರ ಎಷ್ಟು ಜನ ಇರ್ತಾರೆ ಬೆಂಗಳೂರು ಇದು ದೇಶದಲ್ಲಿ ಅನ್ನೋದು ಒಂದು ಇದರಲ್ಲಿ ಇರ್ತಾರೆ.
ಹಾಂ
ಬಟ್ ಅದಾದಮೇಲೆ ಎರಡನೇದು ಪ್ರೇಮದ ಕಾಣಿಕೆ ಅಂತ ಸಿನಿಮಾ ಬರುತ್ತೆ. ಆ ಪ್ರೇಮದ ಕಾಣಿಕೆ ಸಿನಿಮಾದಲ್ಲಿ ಫಸ್ಟ್ ಶಾರ್ಟಲ್ಲಿ Rajkumar ಕಣ್ಣು ತೋರಿಸ್ತಾರೆ.
ಹ್ಞೂ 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 ಹ್ಞೂ
ನಿಮ್ಗೆ ನನಗೆ ಚೆನ್ನಾಗಿ ನಿಮ್ಗೆ ಗೊತ್ತಿರುತ್ತೆ. ಆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದು ಕಡೆ ಆರತಿ ಒಂದು ಮಗು ಕೂತಿರುತ್ತೆ, ಪುಟಾಣಿ ಮಗು.
ಹೌದು.
ಆ ವಜ್ರಮುನಿಯವರು ವಿಲನ್ ಆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಅವರು ಆ ಮಗುನ ಕೇಳ್ತಾರೆ, ಮಗು ಎಲ್ಲಿಗೆ ಹೋಗ್ತಾ ಇದೆಯಮ್ಮ ಅಂದ್ರೆ ಫಸ್ಟ್ ಆರತಿಯವರು ಮಾತಾಡ್ಸೋಕೆ ಟ್ರೈ ಮಾಡ್ತಾರೆ, ಅವ್ರು ಮಾತಾಡೋದಿಲ್ಲ.
ಟ್ರೈ ಮಾಡ್ತಾರೆ. ಹೌದು.
ಆವಾಗ ಮಗುನ ಕೇಳ್ತಾರೆ, ಮಗು ಎಲ್ಲಿಗೆ ಹೋಗ್ತಾ ಇದೆಯಾ ಮರಿ ಅಂದಾಗ ಅವರು ವಿಜಯಪುರಕ್ಕೆ ಅಂತ ಹೇಳ್ತಾರೆ ಅದು.
ಹಾಂ.
ಸೊ ಅಲ್ಲಿಂದ ಆಚೆ ನಿಧಾನವಾಗಿ ಓ ಇಲ್ಲ ಸೋಮಶೇಖರ್ ಅವರು ಅಚೀವ್ ಮಾಡಿದ್ದಾರೆ ಅನ್ನೋದು ಒಂದು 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 ಜನಗಳಿಗೆಲ್ಲ ಅರ್ಥ ಆಗ್ತಾ ಹೋಗುತ್ತೆ ಸರ್.
ಹ್ಞೂ ಮೂರನೇ ಸಿನಿಮಾ ಬರೋ ಅಷ್ಟೊತ್ತಿಗೆ ಸ್ಟಾರ್ ಆಗಿ ಹೋಗ್ಬಿಟ್ರು ಅವರು.
ಹಾಂ, ನಿಮ್ಗೆ ಅದು ಅಲ್ಲಿ ಶಂಕರ್ ಅದು ಇನ್ನೊಂದು ಅದೊಂದು ಅದೊಂದು ಅವ್ರು ಹೇಳಿದರು ಆ್ಯಕ್ಚುಲಿ ಸಹ.
ಹ್ಞೂ
ಈ ಮೋಸ್ಟ್ಲಿ ಅದು ಶಂಕರ್ ಗುರು ಅನ್ಸುತ್ತೆ.
ಶಂಕರ್ ಗುರು
ಶಂಕರ್ ಗುರು ಅದರಲ್ಲಿ ಮೂರು ಪಾತ್ರ, ಎರಡು ಪಾತ್ರ, ಮೂರು ಪಾತ್ರ ಇದೆ, ಮೂರು ಪಾತ್ರ ಇದೆ.
ಮೂರು ಪಾತ್ರ ಮೂರು ಪಾತ್ರ Rajkumar ಅವರು.
ಆ ಸಿನಿಮಾ ಅವ್ರಿಗೆ ಜೀವನದಲ್ಲಿ ಒಂದು ಅತ್ಯುತ್ತಮ ಇದು ಸರ್. ಅದು ಅಂದರೆ ಒಂದು ಮೈಲಿಗಲ್ಲು ಅದು ಕಮರ್ಷಿಯಲಾಗಿ.
ಮೈಲಿಗಲ್ಲು, ಒಂದು ಟರ್ನಿಂಗ್ ಪಾಯಿಂಟ್.
ಎಸ್ ವಿ ಸೋಮಶೇಖರ್ ಒಬ್ಬ ವ್ಯಕ್ತಿ ಇದ್ದಾರೆ ಅಂದಾಗ ಆ ಟೈಮಲ್ಲಿ ಅವ್ರ ತಾಯಿ ಸತ್ತೋಗ್ತಾರೆ.
ಹ್ಞೂ
ಮುನಿತಾಯಿ ಅಂತ ಏನಿದ್ದಾರೆ ಅವ್ರ ತಾಯಿ ಸತ್ತೋಗ್ತಾರೆ. ಅವ್ರು ಅವ್ರು ತುಂಬ ಕಣ್ಣೀರು ಹಾಕ್ಕೊಂಡಿದ್ದಾರೆ ಅವ್ರು ಸಹ ಸ್ಟೇಜ್ ಮೇಲೆ ಬೇಕಾದ್ರೆ.
ಹ್ಞೂ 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 ಅಂದರೆ ಒಂದು ಕಡೆ ಸಕ್ಸಸ್ಸು, ಇನ್ನೊಂದು ಕಡೆ ಮನೇಲಿ ದುಃಖ,
ಆ ಸಿನಿಮಾದಲ್ಲಿ ಒಂದು ಎಕ್ಸಾಕ್ಟ್ ಇದೇ ಮಾತು ಅವ್ರು ಹೇಳಿದ್ದು. ಒಂದು ಕಡೆ ನನಗೆ ಸಂತೋಷ, ನನ್ನ ಸಿನಿಮಾ ಏನು ನೂರು ದಿನ ಹೋಗಿ ದಾಟ್ತಾ ಇದೆ ಅಂತ.
ಸಂತೋಷ. ಹಾಂ,
ಇನ್ನೊಂದು ಕಡೆ ನನಗೆ ಫೋನ್ ಬರುತ್ತೆ, ನಿಮ್ಮ ತಾಯಿ ತೀರಿದಾರಪ್ಪ, ಕೊನೆಯವರೆಗೂ ಕೇಳ್ತಾ ಇದ್ರು ನನಗೆ ಸೋಮು ನೋಡಬೇಕು ಸೋಮು ನೋಡಬೇಕು ಅಂತ ಅಂತ ಹುಡುಕಿ. ಅವಾಗ ಏನಂದರೆ ಈ ಫೋನ್ಗಳಿಲ್ಲ ಸರ್.
ಹೌದು.
ಅವರು ಆವಾಗ ಈ ಅಂದರೆ ತೀರಾ ಅವರು ಒಂದು ಏಯ್ಟ್ ಏಯ್ಟೀಸ್ ಮೇಲೆ ಅವರು ಮೋತಿ ಮಹಲಲ್ಲಿ ಪರ್ಮನೆಂಟ್ ಆಗಿದ್ರು ಒನ್ ಒನ್ ತ್ರೀ ರೂಮಲ್ಲಿ.
ಲ್ಯಾಂಡ್ಲೈನು ಅದು ಇದು ಇತ್ತು ಅಷ್ಟೇ.
ಅದಕ್ಕೆ ಮುಂಚೆ ಅವರು ಇದ್ದಿದ್ದೆ ಮೆಡ್ರಾಸಲ್ಲಿ.
ಹಾಂ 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 ಹಾಂ.
ಯಾರು ರೀಚ್ ಮಾಡಬೇಕು ಏನು ಗೊತ್ತಿಲ್ಲ. ಸೊ ಹಾಗಾಗಿ ಅದು ಅವರ ಜೀವನದಲ್ಲಿ ಅದೊಂದು ರೀತಿ ಅತ್ಯಂತ ಸಂಭ್ರಮದ ದಿನ ಮತ್ತು ಅತ್ಯಂತ ದುಃಖ ದಿನ ಸಹ.
ಹ್ಞೂ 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 ಅವರು ಈ ಒಂದು ಸಾರಿ ಊರು ಬಿಟ್ಟು ಹೋಗಿದ್ದರು, ಆಮೇಲೆ ವಾಪಸ್ ಬಂದರು, ಆಮೇಲೆ ಮತ್ತೆ ಹೋಗಿ ಅವರು ಸಕ್ಸಸ್ ಆದರು. ನಾ ಆರ್ ನಾಗೇಂದ್ರ ಹತ್ರ ಹೋಗಿದ್ದು ಅದೆಲ್ಲ ನಾವು ಹೇಳಿದ್ವು, ನೀವು ಸ್ವಲ್ಪ ವಿಶದವಾಗಿ ಅದನ್ನು ಹೇಳಿದ್ದೀರಿ. ಅವರು ಹೋದಾಗ ಇಲ್ಲಿ ಮನೇಲಿ ಯಾವ ರೀತಿ ಪರಿಸ್ಥಿತಿ ಇತ್ತು, ಊರಲ್ಲಿ ಯಾವ ರೀತಿ ಮಾತಾಡ್ಕೋತಿದ್ರು?
ಅವ್ರ ತಾಯಿ ಮೋಸ್ಟ್ಲಿ ತುಂಬ ನೋವು ಪಟ್ಟಿದ್ದರು ಸರ್.
ಹಾಂ
ಅವ್ರ ತಾಯಿ ಯಾಕಂತಂದರೆ ನಮ್ಮೂರಲ್ಲಿ ಒಂದು ದೇವರಿದೆ, ಮುತ್ಯಾಲಮ್ಮ ಅಂತ ದೇವರು, ನಮ್ಮ ಗ್ರಾಮ ದೇವತೆ ಅದು.
ಹಾಂ ಹಾಂ ಹಾಂ
ಆ ತಾಯಿ ಪ್ರತಿ ಸಲ ಹೋಗೋರಂತೆ ಸಾಯಂಕಾಲ ಆದರೆ ಆ ಆ ದೇವ್ರ ಹತ್ರ, ಅವ್ರ ಮನೆಗೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ಇದ್ದಿದ್ದು, ಆ ದೇವಸ್ಥಾನ ಹತ್ರ ಹೋಗಿ ಕೇಳೋಣಂತೆ, ನನ್ನ ಮಗನ್ನ ಅವ್ ನನ್ನ ಮಗನ ಎಲ್ಲೇ ಇರಲಿ ಚೆನ್ನಾಗಿಡು, ಮತ್ತು ಅವ್ನು ಏನೇ ಮಾಡಿ ವಾಪಸ್ ಬಂದ್ಬಿಡ ಕೇಳು, ನಾನು ನನ್ನ ಗಂಡನಿಗೆ ಕನ್ವಿನ್ಸ್ ಮಾಡ್ತೀನಿ, ನಾನು ಅವ್ನು ಕನ್ವಿನ್ಸ್ ಮಾಡಿ ನಾನು ಇದು ಮಾಡ್ತೀನಿ.
ಹ್ಞೂ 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 ಹ್ಞೂ
ಯಾಕಂದರೆ ಎತ್ತು ಜೀವ ಅಲ್ಲ ಸರ್, ಮಗ ಏನೇ ಆದ್ರೂ ಎತ್ತು ಜೀವಾಗ ನೋವು ಇದ್ದೇ ಇರುತ್ತಲ್ಲ, ಪ್ರಾಯಶಃ ಆ ತಾಯಿ ಮಾಡ್ತಾಯಿದ್ರಲ್ಲ ಆ ಕೋರಿಕೆ, ಅದು ದೇವ್ರು ಕೇಳಿಸಿದ ಅನ್ಸುತ್ತೆ ಕೇಳಿಸಿದ ಅನ್ಸುತ್ತೆ.
ಹ್ಞೂ ಹ್ಞೂ ಹೌದು. ಪ್ರಾರ್ಥನೆ ವರ್ಕೌಟ್ ಆಗಿದೆ. ಹಾಂ.
ಹಾಗಾಗಿ ಅವರೇನು ಆ ಮಟ್ಟಕ್ಕೆ ಹೋದ್ರು ಅಂತ ಸರ್ ಅದನ್ನ ಹೇಳಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ನಮ್ಮ ಗ್ರಾಮ ದೇವತೆ ಅವರು ತುಂಬ ಲಾಸ್ಟಲ್ಲಿ ತುಂಬ ಕಣ್ಣೀರು ಹಾಕ್ಕೊಂಡು ಹೇಳಿದರು. ತೊಂಬತ್ತ ನಾಲ್ಕರಲ್ಲಿ ನಮ್ಮಲ್ಲಿ ಫಂಕ್ಷನ್ ಮಾಡಿದಾಗ ಹೇಳಿದರು ಅವರು, ಬಹುಶಃ ನನಗೆ ಬೇರೆ ಯಾರೂ ತಂದೆ ತಾಯಿ ನೋಡಿಲ್ಲ, ನನ್ನ ತಂದೆ ತಾಯಿ ನನ್ನ ನಿಜವಾದ ತಂದೆ ತಾಯಿ.
ಹ್ಞೂ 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 ಹ್ಞೂ
ನನಗೆ ಅವತ್ತು ನನ್ನ ತಂದೆ ಹೊಡೆದಿರ್ಬೋದು ಅದಲ್ಲ, ನಿಮಗೆ ಈ ಪುಷಿಂಗ್ ಫ್ಯಾಕ್ಟರ್ ಅಂತಿದೆಯಲ್ಲ ಸರ್, ಇವಾಗ ತಂದೆ ಹೊಡೆದಿಲ್ಲ ಅಂದಿದ್ರೆ ಇವರು ರೀಚ್ ಆಗೋಕ್ಕೆ ಆಗ್ತಾಯಿರಲಿಲ್ಲ.
ಹ್ಞೂ ಹೌದು
ಅವರು ಆ ಪಾಸಿಟಿವ್ ಆ್ಯಂಗಲ್ ನೋಡಿದರು, ನಮ್ಗೆ ಅವಾಗಿನ್ನೂ ಅದು ಆ ರೀತಿಯಲ್ಲಿ ಅರ್ಥ ಆಗ್ತಾ ಇರಲಿಲ್ಲ.
ಹೌದೌದು. ಹಾಂ.
ಬಟ್ ಆವಾಗ ಹೇಳಿದ್ದು ನಾನು ಜ್ಞಾಪಿಸ್ಕೊಂಡ್ರೆ ನಮ್ಗೆ ಈಗ ಅರ್ಥ ಆಗುತ್ತೆ.
ಹ್ಞೂ
ಆ ಒಂದು ಪುಷಿಂಗ್ ಫ್ಯಾಕ್ಟ್ರ್ ಇತ್ತು, ತಂದೆ ಅನ್ನೋದು ಒಂದು ಪುಷಿಂಗ್ ಫ್ಯಾಕ್ಟ್ರ್ ಸಿಗ್ತಾಯಿತ್ತು.
ಹ್ಞೂ
ಹಾಗಾಗಿ ಅವರು ರೀಚ್ ಆದರು ಸರ್.
ಹ್ಞೂ
ಮತ್ತು ಅದಾಯಿತು. ಎರಡನೇದೇನಂತಂದರೆ ಊರಲ್ಲಿ ಆಲ್ಮೋಸ್ಟ್ ಪೀಡಿತ ಪೀಡು ಏನು ಪೀಡೆ ತೊಲಗುತ್ತಾನೋ ಅನ್ನೋ ಒಂದು ಉದ್ರ ಬಿತ್ತೋದ ಸಾಕಂತಾರಲ್ಲ, ಏ ಅವನು ಎಲ್ಲಿ ಉದ್ದಾಗಲ್ಲ ಬಿಡೋ, ಇಲ್ಲಿ ಪಟೇಲ್ರ ಮನೇಲಿ ಇದ್ಕೊಂಡು ಪಟೇಲ್ರಂತ ಮಗ ಹೊಟ್ಟೆಲಿ ಹುಟ್ಟೆ ಅವ್ನು ಉದ್ದಾಗಿಲ್ಲ ಅಂದ್ರೆ ಅಲ್ಲಿ ಉದ್ಧಾರ ಆಗ್ತಾನೋ ಅಂತ ಇದ್ರು.
ಪೀಡೆ ತೊಲಗ್ತು, ಬಿಟ್ಟೋದ ಸದ್ಯ ತುಂಟ ಬಿಟ್ಟೋದ. ಹಾಂ.
ಆಮೇಲೆ ಸಿನಿಮಾ ಅನ್ನೋದು ಅವಾಗ ಏನು ಗೊತ್ತಾ ಸರ್, ಅದೊಂದು ಅದೊಂದು ಏನದು ವಿಚಿತ್ರ ಪ್ರಪಂಚ.
ಹೌದು.
ಅಲ್ಲಿ ಹೋಗೋದೇ ರೀ ಒಂದು ಏನೋ ಕಷ್ಟ ಅನ್ನೋ ಥರ ಇತ್ತು. ಆಮೇಲೆ ಹೋಗಿದ್ದಾರೆ ಯಾರೋ ನಂಬ್ತಾನೂ ಇರಲಿಲ್ಲ ಅಲ್ವಾ.
ಹ್ಞೂ ಹ್ಞೂ ಹಾಂ.
ನೀವು ಆಗ ನೀವು ಆಗಲೇ ಹೇಳ್ದಾಗೆ ಅದೆಲ್ಲ ಅಷ್ಟೊಂದು ಈಸಿಯಾಗಿ ಎಟಕ್ತಾ ಇದ್ದಂಥ ಜ ಟೈಮಲ್ಲ ಅದು.
<laughs> ಹ್ಞೂ ಹೌದು. ಸೋಮಶೇಖರ್ ಅವರು ಗೌರಮ್ಮ ಅನ್ನೋರನ್ನ ಮದುವೆ ಆದರು.
ಹೌದು
ಆದರೆ ಅದು ಆಮೇಲೆ ಆಗಿದ್ದು ಅರೇಂಜ್ಡ್ ಮ್ಯಾರೇಜ್ ಇರ್ಬೋದು ಅಥವಾ ಲವ್ ಮ್ಯಾರೇಜ್ ಆದ್ರೂ ಯಾವುದೇ ಒಂದು ವಿವಾದ ಇಲ್ಲದೆ ಆಗಿರುವಂಥ ಒಂದು ಮದುವೆ. ಅದಕ್ಕೆ ಮುನ್ನ ಒಂದು ಪ್ರೇಮ ಪ್ರಕರಣದ ಬಗ್ಗೆ ಹೇಳಿದ್ರಿ ನೀವು.
ಹೌದು, ಅವರು ಊರಲ್ಲಿ ನಡೆದ ಒಂದು ಪ್ರೇಮ ಪ್ರಕರಣ ಅದು. ಹೆಸರುಗಳ ಅನಾವಶ್ಯಕ ಈಗ ಅದು ಬೇಡ.
ಹಾಂ, ಬೇಡ ಬೇಡ ಬೇಡ.
ಅದು ಅದು ಒಂದು ಮುಖ್ಯ ಕಾರಣ. ನಾನು ಆ್ಯಕ್ಚುಲಿ ಡೆಲಿಬರೇಟ್ಲಿ ನಾನು ಆ ವಿಷಯನ ನಾನು ಹೇಳೋದು ಇಷ್ಟ ಇರಲಿಲ್ಲ.
ಹಾಂ ಹಾಂ.
ಅದೇನೆಂದರೆ ಈಗಿನ ಕಾಲಕ್ಕೆ ಅದೊಂದು ಏನು ಹೇಳ್ತಾರೆ ಒಂದು ಇನ್ಫ್ಯಾಚುಯೇಷನ್ ಅಷ್ಟೇ ಅದು ಈಗಿನ ಕಾಲಕ್ಕೆ.
ಹೌದು ಹೌದು ಹೌದು. ಹ್ಞೂ.
ಬಟ್ ಆಗಿನ ಕಾಲದಲ್ಲಿ ಅದೊಂದು ದೊಡ್ಡ ಮಹಾಪರಾಧ. ಓ ನಮ್ಮ ಹುಡುಗ ನಮ್ಮ ಹುಡುಗ ಮೊದಲು ಲವ್ ಮಾಡ್ತಿದ್ದಾನ, ಅದು ಎಂಥದ್ದು ಲವ್ ಮಾಡ್ತಾನಂತೆ, ಅರ್ಥ ಇಲ್ಲ ಅಂದರೆ ಏನೋ ಒಂದು ಕೆಟ್ಟದ್ದು ಮಾಡ್ತಿದ್ದಾನೆ ಅನ್ನೋ ಒಂದು ಮಹಾಪರಾಧ ಇತ್ತು.
ಹಾಂ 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 ಹಾಂ. ಮಾಡ್ತಿದ್ದಾನೆ ಮಹಾಪರಾಧ ಅನ್ನೋ ಥರ.
ಅದು ಒಂದು ಅವ್ರ ತಾಯಿಯ ತಂದೆಗೆ ಏನಕ್ಕಂದರೆ ನಾಲ್ಕು ಜನಕ್ಕೆ ಗೌರವ ಹೇಳ್ತಿದ್ದಂಥವ್ರು, ಬುದ್ಧಿಮಾತು ಹೇಳ್ತಿದ್ದರು, ಸಮಸ್ಯೆಗಳನ್ನ ಬಗೆಹರಿಸ್ತಿದ್ದಂಥವ್ರು ಮಗ ಅವ್ರಿಗೆ ಅವ್ರ ಮಗನೇ ತಪ್ಪು ಮಾಡ್ತಿದ್ದಾನೆ, ಅವ್ರ ಮಗನಿಂದಾಗಿ ನಾನು ಇನ್ನೊಬ್ಬರ ಕೈಲಿ ಹೇಳಿಸ್ಕೋಬೇಕನ್ನೋ ಒಂದು ಕೊರಗು ಎಂಥ ತಂದೆಗೂ ಬರುತ್ತಲ್ಲ ಸರ್.
ಹಾಂ. ಹ್ಞೂ. ಊರಲ್ಲಿ ಮುಖ್ಯಸ್ಥರು. ಹ್ಞೂ. ಹಾಂ ಹಾಂ ಹಾಂ. ಹೌದು.
ಪ್ರಾಯಶಃ ಹಾಗಾಗಿ ಅವರು ಅವ್ರ ಮೇಲೆ ಮತ್ತಷ್ಟು ದ್ವೇಷ ಜಾಸ್ತಿ ಇತ್ತು ಅನ್ಕೊತೀನಿ ನಾನು.
ಹಾಂ ಹಾಂ ಹಾಂ.
ಸೊ ಅದು ಒಂದು ಕಾರಣ. ಅದೆಲ್ಲ ಆಯಿತು. ಅದೆಲ್ಲ ಮುಗಿದ ಮೇಲೆ ಅವರು
ಒಬ್ಬ ಕ್ರಿಶ್ಚಿಯನ್ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಇದ್ದರು.
ಇಲ್ಲ ಕ್ರಿಶ್ಚಿಯನ್ ಏನಲ್ಲ, ಅವರು ಮಾಮೂಲಿ ಹಿಂದೂನೇ, ಕ್ರಿಶ್ಚಿಯನ್ ಏನಿಲ್ಲ ಇಲ್ಲ ಸರ್.
ಹಾಂ. ಕೆಲವು ಕಡೆಗಳಲ್ಲಿ ಆ ರೀತಿ ಮಾಹಿತಿ ಇದ್ದಂಗಿತ್ತು.
ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ನಮ್ಮೂರಲ್ಲಿ ಯಾರು ಕ್ರಿಶ್ಚಿಯನ್ಸ್ ಇಲ್ಲ ಅಲ್ಲಿ, ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಥರ ಇಲ್ಲ, ಹಿಂದೂನೇ ಅವ್ರು ಮಾಮೂಲಿ ಹಿಂದೂ ಅವ್ರಿಗೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ.
ಆ ಒಂದು ಇನ್ಫ್ಯಾಚುಯೇಷನ್ ಸರ್, ಪಾಪ ಆ ಹೆಣ್ಮಗಳಿಗೆ ಏನು ಗೊತ್ತಿರುತ್ತೆ ಆ ಹೊಸ ವಯಸ್ಸಲ್ಲಿ ಅವ್ರಿಗೇನು ಗೊತ್ತಿರೋದಿಲ್ಲ, ಫಲಿಸ್ಲಿಲ್ಲ, ಅದು ವಿಫಲ ಆಯಿತು.
ಸರಿ ಸರಿ. ಅದು ಫಲಿಸಲಿಲ್ಲ, ವಿಫಲ ಆಯಿತು ಪ್ರೇಮ. ಹ್ಞೂ
ವಿಫಲ ಆದಮೇಲೆ ಅವ್ರು ಮತ್ತೆ ಬರ್ತಾರೆ ಟಿ ದಾಸ್ ದಾಸರಳ್ಳಿ, ನಮ್ಮ ಗೌರಕ್ಕ ಅವ್ರದ್ದು ಟಿ ದಾಸರಳ್ಳಿ, ಮತ್ತು ಅವರ ತಮ್ಮ ಟಿ ಮುನಿರಾಜು ಅಂತ ಪ್ರೊಡಕ್ಷನ್ ಕಂಟ್ರೋಲರು.
ಹ್ಞೂ ಹ್ಞೂ ಹ್ಞೂ.
ನೀವು ಅವ್ರ ಸಿನಿಮಾ ತುಂಬ ಸಿನಿಮಾಲ್ಲಿ ನೋಡಿದ್ರೆ ಟಿ ಮುನಿರಾಜು ದಾಸರಳ್ಳಿ ಅಂತ ಹಾಕಿರ್ತಾರೆ.
ಹಾಂ ಹಾಂ. ಓಕೆ ಓಕೆ.
ಅವರ ಸ್ವಂತ ಬಾಮೈದ ಅಂತ ಅವರ ಹೆಂಡತಿಯ ತಮ್ಮ.
ಹ್ಞೂ ಹ್ಞೂ
ಅವರೇ ಅವರಷ್ಟು ಏನು ಪ್ರೊಡಕ್ಷನ್ ಇತ್ತು ಅಥವಾ ಅವರ ನಿಯರೆಸ್ಟ್ ಹತ್ರದವ್ರು ಯಾರ್ಯಾರು ಪ್ರೊಡಕ್ಷನ್ ಮಾಡ್ತಾಯಿದ್ರು ಅವರೆಲ್ಲ ಪ್ರೊಡಕ್ಷನ್ ಕಂಟ್ರೋಲ್ ಮಾಡ್ತಾಯಿದ್ರು, ಅವರು ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಹಾಂ ಹಾಂ.
ಇನ್ನೊಬ್ಬರು ವಿ ಸುಬ್ಬಣ್ಣ ಅಂತ ಅವರ ಸಂಬಂಧಿಕರು ಒಬ್ಬರು ವಿ ಸುಬ್ಬಣ್ಣ ಅಂತ ಅವರು ಒಬ್ಬ ಕೋ ಪ್ರೊಡ್ಯೂಸರ್ ಎಲ್ಲ ಮಾಡಿದರು.
ಹ್ಞೂ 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 ಹ್ಞೂ.
ಅವರು ಉಳಿದಿದ್ದ ಸಿನಿಮಾ ರೀತಿ ಅಂದರೆ ಪ್ರೊಡಕ್ಷನ್ ಕಂಟ್ರೋಲ್ಗಳಲ್ಲಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು.